ನಮಸ್ತೆ ಎಲ್ಲರಿಗೂ, ಮತ್ತೊಮ್ಮೆ ನನ್ನ ಕುಕಿಂಗ್ ಚಾನಲ್ Atilbypoojaಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ತಂದಿರುವಂತಹ ರೆಸಿಪಿ ಒಂದು authentic Indian kitchen, traditional kitchen recipe ಇದು. ಇದನ್ನು ನಾವು ಡೇ ಟು ಡೇ ಲೈಫಲ್ಲಿ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಬಟ್ ಯಾವಾಗಲಾದರೂ ಒಂದು ಸಲ ಈ ಥರ ಆಪರ್ಚುನಿಟಿ ಸಿಕ್ಕರೆ ಡೆಫಿನೆಟಾಗಿ ಟ್ರೈ ಮಾಡಿ. ಇದು ನಮ್ಮ ಅತ್ತೆ ಸ್ಪೆಷಲ್ ರೆಸಿಪಿ ಬಂಗುಡೆ ಪನ್ನೂಪುಕರಿ. ಫಿಶಲ್ಲಿ ಮಾಡುವಂಥ ರೆಸಿಪಿ ಡೆಫಿನೆಟಾಗಿ ಟ್ರೈ ಮಾಡಲೇಬೇಕು, ಲೈಫಲ್ಲಿ ಒಂದು ಸಲ ಟೇಸ್ಟ್ ಮಾಡಲೇಬೇಕು ಇದನ್ನು. ಸೊ ಇದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್: ಡ್ರೈ ರೋಸ್ಟ್ ಮಾಡಿರುವಂತಹ ಕೊತ್ತಂಬರಿ ಬೀಜ, ಬೆಳ್ಳುಳ್ಳಿ, ಒಂದು ಲಿಂಬೆ ಗಾತ್ರದಷ್ಟು ಹುಣಸೆ ಹುಳಿ, ಡ್ರೈ ರೋಸ್ಟ್ ಆಗಿರುವಂತಹ ಜೀರಿಗೆ, ಮೆಂತ್ಯ ಮತ್ತು ಒಂದರಿಂದ ಒಂದು ಎರಡು ಈರುಳ್ಳಿ, ಸ್ವಲ್ಪ ಅರಿಶಿನ. ಅನಂತರ ನಾವು ಎಷ್ಟು ಕ್ವಾಂಟಿಟಿ ಫಿಶ್ ತೊಗೊಂಡಿರ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಆಗಿರುವಷ್ಟು ರೆಡ್ ಡ್ರೈ ಚಿಲ್ಲಿ, ನಂತರ ಇಲ್ಲಿ ಅರಿಶಿಣದ ಪೌಡರ್. ನಮ್ಮ ಅತ್ತೆ ಇಲ್ಲಿ 1.5 kg fish ತೊಗೊಂಡಿದ್ದಾರೆ. ಸೊ ಅದಕ್ಕೆ ಅನುಗುಣವಾಗಿ ಅವರು ಇಲ್ಲಿ ಮಸಾಲಾನ ಹಾಕ್ತಾ ಇದ್ದಾರೆ. ನಂತರ ಈ ಮಸಾಲ ಕಡಿಬೇಕಾದ್ರೆ ಇದಕ್ಕೆ ಉಪ್ಪು ಹಾಕ್ಕೊಂಡು ಕಡಿಬೇಕು. ಮಸಾಲಾನ ತರಿ ತರಿಯಾಗಿ ರುಬ್ಕೋಬಾರ್ದು, ತುಂಬ ಫೈನ್ ಪೇಸ್ಟ್ ಆಗಬೇಕು. ಇವರೇ ನಮ್ಮತ್ತೆ, ಇವರು ಕುಕ್ಕಿಂಗಲ್ಲಿ ತುಂಬಾ ಎಕ್ಸ್ಪರ್ಟ್. ನೆಕ್ಸ್ಟ್ ಇಲ್ಲಿ ಈ ಸ್ಪೆಷಾಲಿಟಿ ರೆಸಿಪಿ ಏನು ಅಂತ ಹೇಳಿದ್ರೆ, ನಾರ್ಮಲ್ ಗ್ಯಾಸ್ ಸ್ಟವಲ್ಲಿ ಇದನ್ನು ಮಾಡೋಕ್ಕಾಗಲ್ಲ, ಈ ಥರ ಒಲೆ ಇದ್ದರೆ ಮಾತ್ರ ಮಾಡೋಕ್ಕಾಗೋದು. ಅದಕ್ಕೆ ನಾನು ಆವಾಗಲೇ ಹೇಳಿರೋದು, ನಮ್ಮ ಡೈಲಿ ಲೈಫಲ್ಲಿ ಇದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ಈ ಥರ ಫೆಸಿಲಿಟಿ ಇದ್ದರೆ ಡೆಫಿನೆಟಾಗಿ ರೆಸಿಪಿನ ಟ್ರೈ ಮಾಡಲೇಬೇಕು. ಸೊ ಇಲ್ಲಿ ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಫಸ್ಟಿಗೆ ಬೆಂಕಿ ಹಚ್ಚಿ ಚೆನ್ನಾಗಿ ಗೆಂಡ ಅಂತೀವಿ ನಾವು, ಚಾರ್ಕೋಲ್, ಸೊ ಅದನ್ನು ಫಸ್ಟಿಗೆ ರೆಡಿ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಈ ರೆಸಿಪಿ ಮಾಡೋಕ್ಕೆ ನಾವು ತೊಗೊಂಡಿರೋ ಫಿಶ್ ಬಂಗುಡೆ. ಸೊ ಇಲ್ಲಿ ನಾನು ಆಗಲೇ ಹೇಳಿರೋ ಥರ 1.5 kg ಬಂಗುಡೆ ಇದೆ. ಸೊ ಅದನ್ನು ನೀಟಾಗಿ 2 ಪೀಸ್ ಮಾಡ್ಕೋಬೇಕು, ಬೇಕಾದ್ರೆ ನೀವು ಕಟ್ಸ್ ಹಾಕೋಬೋದು. ಸೊ ಇಲ್ಲಿ ನೋಡಿ, ಮಸಾಲ ಆಲ್ರೆಡಿ ರೆಡಿಯಾಗಿದೆ. ಇವಾಗ ಒಲೆ ಚೆನ್ನಾಗಿ ಬೆಂಕಿ ಉರಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಸೊ ಇದಕ್ಕೆ ನಾವೀಗ ಮಣ್ಣಿನ ಪಾತ್ರೆ ಇಟ್ಟಿದ್ದೀವಿ. ನಾವು ನಾರ್ಮಲಿ ಫಿಶ್ ರೆಸಿಪಿನ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು, ಯಾವುದೇ ನಾನ್ ವೆಜ್ ರೆಸಿಪಿ ಕೂಡ ಮಣ್ಣಿನ ಪಾತ್ರೆಯಲ್ಲೇ ಮಾಡೋದು, ರುಚಿ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ಎಣ್ಣೆ, ಒಂದೆರಡು ಈರುಳ್ಳಿ, ನಂತರ ಕರಿಬೇವು ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಇವಾಗ ಚೆನ್ನಾಗಿ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗುವಷ್ಟು ಹುರ್ಕೋಬೇಕು. ಸ್ವಲ್ಪ ಈರುಳ್ಳಿ ಬಾಡಿದ ಕೂಡಲೇ ಇವಾಗ ಕಡ್ದಿರುವಂತಹ ಮಸಾಲನ ಹಾಕ್ತಾಯಿದ್ದೀವಿ. ಇಷ್ಟೇ, ಬಟ್ ಇದೊಂಥರ ಸ್ಲೋ ಕುಕ್ಕಿಂಗ್ ಅಷ್ಟೇ. ಸ್ಟೆಪ್ಸ್ ತುಂಬಾ ಕಡಿಮೆ ಇರುತ್ತೆ, ಬಟ್ ಟೈಮ್ ತೊಗೊಳುತ್ತೆ ತುಂಬ. ಅದಕ್ಕೆ ಇದನ್ನು ಸ್ಲೋ ಕುಕ್ಕಿಂಗ್ ರೆಸಿಪಿ ಅಂತ ಕೂಡ ನೀವು ಕರಿಬೋದು. ಟೈಮ್ ಹಿಡಿಯುತ್ತೆ, ಬಟ್ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇವಾಗ ಮಸಾಲ ಹಾಕಿಬಿಟ್ಟು ಚೆನ್ನಾಗಿ ಇದನ್ನು ಇವಾಗ ಬಾಡಿಸ್ಕೋಬೇಕು. ಒಂದು 5 ನಿಮಿಷ ಅಥವಾ 5 ನಿಮಿಷ ಬಾಡಿಸ್ಕೊಂಡ್ರೆ ಸಾಕು. ನಂತರ ನೀವೇನು ಫಿಶ್ ಕಟ್ ಮಾಡಿ ರೆಡಿ ಮಾಡಿಟ್ಕೊಂಡಿದ್ದಾರಲ್ಲ, ಇದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೋಬೇಕು. Because ನೀವು ಒಂದು ಸಲ ಫಿಶ್ನ ಹಾಕಿದ ನಂತರ ಸ್ಪೂನ್ ಹಾಕೋ ಮಾತೇ ಇಲ್ಲ. ಅದಕ್ಕೆ ಒಂದು ಸಲ ಫಿಶ್ ಹಾಕಬೇಕಾದ್ರೇ ನೀಟಾಗಿ ಚೆನ್ನಾಗಿ ಫಿಶ್ನ ಸ್ಪ್ರೆಡ್ ಮಾಡಿ ಹಾಕ್ಕೋಬೇಕು.
ಸೊ ಈ ಟೈಮಲ್ಲಿ ಸೀಸನಿಂಗ್ ಎಲ್ಲ ಚೆಕ್ ಮಾಡಿ ಉಪ್ಪೆಲ್ಲ ಕರೆಕ್ಟ್ ಇದೆಯಾ ಅಂತ. ಇವಾಗ ನೆಕ್ಸ್ಟ್ ಸ್ಟೆಪ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಈ ಥರ ಒಂದು ಮುಚ್ಚಳನ ಮುಚ್ಚಿ, ನಾನು ಆಗಲೇ ಹೇಳಿದ್ದೆ ಗೆಂಡ ಅಂದರೆ ಕೆಂಡನ ರೆಡಿ ಮಾಡ್ಕೋಬೇಕು ಅಂತ. ಸೊ ಇವಾಗ ರೆಡಿಯಾಗಿರೋ ಕೆಂಡನ ಈ ಥರ ಮೇಲೆ ಸ್ಪ್ರೆಡ್ ಮಾಡ್ಕೋಬೇಕು. ಸೊ ಈ ಥರ ಕೆಂಡ ಹಾಕಿದ ನಂತರ ಈ ಥರ ಮರದ ಚಕ್ಕೆ ಏನಿರುತ್ತೆ ಅದನ್ನು ಕೂಡ ಹಾಕ್ಕೋಬೇಕು. ಇಲ್ಲಾಂದರೆ ಏನಾಗುತ್ತೆ, ಬರೀ ಕೆಂಡ ನಂದೋಗುತ್ತೆ, ಅದು ಹಾಗೆ ಜಾಸ್ತಿ ಫ್ಲೇಮಿನ ಅದರಲ್ಲಿ ಬಿಸಿ ಹುಟ್ಟಲ್ಲ. ಸೊ ಈ ಥರ ಏನಾದರೂ ಈ ಥರ ಚಕ್ಕೆ ಹಾಕಿದ್ರೆ ಇನ್ನು ಬೆಂಕಿ ಅಲ್ಲೇ ಆಗ್ತಾ ಇರುತ್ತೆ. ಸೊ ಹಾಗೆ ಆ ಬಿಸಿ ಮೇಂಟೈನ್ ಆಗ್ತಾ ಇರುತ್ತೆ. ಹಾಗೆ ಕೆಳಗೆ ಕೂಡ ಮೇಲೆ ಜಾಸ್ತಿ ಇರಬೇಕು ಕೆಂಡ, ಕೆಳಗಡೆ ಒಂದು ಸ್ವಲ್ಪ ಇದ್ದರೆ ಸಾಕು. ಸೊ ಇದನ್ನು ನಾವು ಓಟೆ ಅಂತೀವಿ. ಇದನ್ನು ಬಳಸ್ಕೊಂಡು ಕೂಡ ನಾವು ಫ್ಲೇಮ್ ಹೆಚ್ಚಿಸ್ಬೋದು. ಈ ಥರ ಓಟೆಲಿ ಊದಿದ್ರೆ ಏನಾಗುತ್ತೆ, ಆ ಕೆಂಡದಿಂದ ಬಿಸಿ ಹುಟ್ಟಿ ಇದಕ್ಕೆ ಬೆಂಕಿ ಹತ್ಕೊಳುತ್ತೆ. ಸೊ ಇದೀಗ ನೀವು ನೋಡ್ತಾ ಇರುವಂಥದ್ದು ಆಲ್ಮೋಸ್ಟ್ 1 ಗಂಟೆ ನಂತರದ್ದು. ಸೊ ನಾವು ಸ್ಟಾರ್ಟಿಂಗ್ ಏನು ಬೆಂಕಿ ಹಾಕಿದ್ವಲ್ಲ, ಅದಾದ ನಂತರ ಇವಾಗ 1 ಗಂಟೆ ನಂತರ ಈ ಥರ ಆಗಿರುತ್ತೆ. ಸೊ ಇಲ್ಲಿ ನೋಡಿ, ನಮ್ಮ ಫೈನಲ್ ರಿಸಲ್ಟ್ ಇಲ್ಲಿದೆ. ಸೊ ಇದು ಆಲ್ಮೋಸ್ಟ್ 2-2.5 ಗಂಟೆ ನಂತರ ಈ ಥರ ರಿಸಲ್ಟ್ ಬರುತ್ತೆ. ಸ್ಲೋ ಕುಕ್ಕಿಂಗ್ ಅಂತ ನಾನು ಅದಕ್ಕೆ ಹೇಳಿರೋದು, ಬಟ್ ರುಚಿ ಅಂತೂ ನೆಕ್ಸ್ಟ್ ಲೆವೆಲ್. ಸೊ ಸೂಪರಾಗಿರುತ್ತೆ. ಡೆಫಿನೆಟಾಗಿ ಇದನ್ನು ಟ್ರೈ ಮಾಡಲೇಬೇಕು. ಯಾವಾಗಲಾದರೂ Life alli ondasala ಆದರೂ ನಿಮಗೆ ಈ ಥರ ಒಲೆಯಲ್ಲಿ ಅಡುಗೆ ಮಾಡೋ ಅವಕಾಶ ಸಿಕ್ಕೇ ಸಿಗುತ್ತೆ. ಆ ಥರ ಸಿಕ್ಕಾಗ ಈ ರೆಸಿಪಿನಂತೂ ಮಿಸ್ ಮಾಡಲೇಬೇಡಿ. ಇದು ನಮ್ಮ ಅತ್ತೆ ಸ್ಪೆಷಲ್ ರೆಸಿಪಿ. ನಮ್ಮ ಫ್ಯಾಮಿಲಿಯಲ್ಲಿ ನಮ್ಮ ಅತ್ತೆ ಮಾಡಿರೋ ಈ ರೆಸಿಪಿ ಎಲ್ಲರಿಗೂ ತುಂಬಾ ಇಷ್ಟ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ, ಇದರ ಟೇಸ್ಟನ್ನು ನೀವು ಕೂಡ ತಿಂದು ಎಂಜಾಯ್ ಮಾಡಿ. ಸೊ ಬಂಗುಡೆ ಪನ್ನೂಪುಕರಿ ಸೊ ಗಂಜಿ ಜೊತೆ ತುಂಬಾ ಚೆನ್ನಾಗಿರುತ್ತೆ, ಅನ್ನದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಸೈಡ್ಸಾಗಿ ಕೂಡ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಒಂದೇ ದಿನದಲ್ಲಿ ಖಾಲಿ ಮಾಡಬೇಕು ಅಂತಿಲ್ಲ, ಫ್ರೀಕ್ವೆಂಟಾಗಿ ಅಂದರೆ ಇವತ್ತು ಮಾಡಿದರೆ ನಾಳೆಗೆ ಅದು ಇನ್ನೂ ರುಚಿ ಜಾಸ್ತಿ ಆಗುತ್ತೆ, ನಾಡ್ದಕ್ಕೆ ಇನ್ನೂ ರುಚಿ ಜಾಸ್ತಿ ಆಗುತ್ತೆ. ಸೊ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಈ ಥರ ಇಂಡಿಯನ್ ಅಥೆಂಟಿಕ್ ಕಿಚನ್ ಬಗ್ಗೆ ಗೊತ್ತಿಲ್ಲದಿರೋರಿಗೆ ಈ ಥರ ಸ್ವಲ್ಪ ನಾಲೆಜ್ ಸಿಗುತ್ತೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.